ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to My Job Alert YouTube channel. RRB Railway Recruitment ಬೋರ್ಡಲ್ಲಿ technician recruitment 14,298 ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು RRB ಈಗಾಗಲೇ ಟೆಕ್ನಿಷಿಯನ್ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ನೋಟಿಫಿಕೇಷನ್ ಹೊರಡಿಸಿದ್ದೆ. ಈ ಹಿಂದೆ 9144 ಹುದ್ದೆಗಳನ್ನು ಹೊರಡಿಸಲಾಗಿತ್ತು. ಈ 9144 ಹುದ್ದೆಗಳಿಗೆ ಪ್ಲಸ್ ಈಗ 5154 ಹುದ್ದೆಗಳನ್ನು ಹೆಚ್ಚುವರಿಯಾಗಿ ಸೇರಿಸಿಕೊಂಡು ಒಟ್ಟಾರೆಯಾಗಿ 14,298 ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ರೀಓಪನಿಂಗ್ ನೋಟಿಫಿಕೇಷನನ್ನು ಹೊರಡಿಸಿದೆ. 9/3/2024ರಂದು, ಅಂದರೆ ಮಾರ್ಚ್ 9ರಂದು 9114 ಹುದ್ದೆಗಳಿಗೆ ನೋಟಿಫಿಕೇಶನ್ ಹೊರಡಿಸಲಾಗಿತ್ತು. ಅದೇ ರೀತಿಯಾಗಿ 5114 ಹುದ್ದೆಗಳನ್ನು ಆ್ಯಡ್ ಮಾಡಿದ್ದಕ್ಕೋಸ್ಕರ, ಅಂದರೆ ಹೆಚ್ಚುವರಿಯಾಗಿ ಸೇರಿಸಿದ್ದಕ್ಕೋಸ್ಕರ ಒಟ್ಟಾರೆಯಾಗಿ 14,298 ಹುದ್ದೆಗಳಾಗಿದ್ದಾವೆ. ಅದಕ್ಕೂ ಹೆಚ್ಚುವರಿ ಹುದ್ದೆಗಳನ್ನು ಆ್ಯಡ್ ಮಾಡಿದ್ದಕ್ಕೋಸ್ಕರವಾಗಿ ಈಗ ಅದೇ ರೀ ಓಪನಿಂಗ್ ಅಪ್ಲಿಕೇಶನನ್ನು ಇನ್ನೊಂದು ಆಪ್ಷನನ್ನು ಕೊಟ್ಟಿದ್ದಾರೆ. Starting date for apply reopening online details ಅಂತ ಕೊಟ್ಟಿದ್ದಾರೆ. ಅಕ್ಟೋಬರ್ 2, 2024ರಿಂದ, ಅಂದರೆ ಇಂದಿನಿಂದ ಅಕ್ಟೋಬರ್ 2ನೇ ತಾರೀಕಿನಿಂದ 16/10/2024ರವರೆಗೆ ಪುನಃ ಈ ನೋಟಿಫಿಕೇಷನ್ಗೆ ಅಥವಾ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ತಮಗೆ ಅವಕಾಶ ಇರುತ್ತೆ. ಇನ್ನು ಮುಂದೆ 14 ದಿನಗಳವರೆಗೆ ತಮಗೆ ಕಾಲಾವಕಾಶ ಇದೆ. ಅಕ್ಟೋಬರ್ 16ರವರೆಗೆ ಈ ಹುದ್ದೆಗಳಿಗೆ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿಲ್ಲ ಅಥವಾ ಕಡಿಮೆ ಹುದ್ದೆ ಇದೆ, ಅರ್ಜಿ ಸಲ್ಲಿಸಲಿಕ್ಕೆ ಸಾಧ್ಯವಾಗದೆ ಯಾರು ಮಿಸ್ ಮಾಡ್ಕೊಂಡಿದ್ದೀರಾ ಅಂಥವರಿಗೆ RRBಯಲ್ಲಿನ ಟೆಕ್ನಿಷಿಯನ್ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲಿಕ್ಕೆ ಇದೊಂದು ಸುವರ್ಣಾವಕಾಶ ಆಗಿರುತ್ತೆ. ಹಾಗೆಯೇ ಯಾರು ಕಡಿಮೆ ಅರ್ಜಿಯನ್ನು ಸಲ್ಲಿಸಿದ್ದು ಕಡಿಮೆ ಹುದ್ದೆ ಇದೆ ಅಂತ ಯಾರು ಕಾಯ್ತಾ ಇದ್ದೀರಾ ಅವರಿಗೂ ಸಹ 5154 ಹುದ್ದೆಗಳು ಎರಡಾಗಿ ಪ್ಲಸ್ ಆಗಿದೆ. ಒಟ್ಟಾರೆಯಾಗಿ 14,298 ಹುದ್ದೆಗಳು ತಮಗೆ ಅವೈಲೇಬಲ್ ಇದೆ. ಇಲ್ಲಿ ನಿಮಗೆ 17/10/2014ರಿಂದ 21/10/2024ರವರೆಗೆ ಅಪ್ಲಿಕೇಶನ್ ಮೊಡಿಫಿಕೇಷನ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅಪ್ಲಿಕೇಶನ್ ಮೊಡಿಫಿಕೇಷನ್ನಿಗೆ ನಿಮಗೆ ಪರ್ ಮೊಡಿಫಿಕೇಷನ್ 250 ರೂಪಾಯಿ ನಿಮಗೆ ಮೊಡಿಫಿಕೇಷನ್ ಈ ಚಾರ್ಜಸ್ ಇರುತ್ತೆ. ಅದೇ ರೀತಿಯಾಗಿ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವವರಿಗೆ ಕ್ವಾಲಿಫಿಕೇಷನ್ ಏನನ್ನು ಕೇಳಿದ್ದಾರೆ ಅಂತ ನೋಡೋದಾದರೆ, for technician grade 3 candidate should pass matriculation. ನೀವು 10ನೇ ಕ್ಲಾಸನ್ನು ನೀವು ಪಾಸ್ ಮಾಡಿರಬೇಕು. ಜೊತೆಗೆ ITI ಅಥವಾ ರಿಲೆವೆಂಟ್ ಟ್ರೇಡ್ NCVT, ITIಯಲ್ಲಿ NCVT ಅಥವಾ SCVT ನೀವು ಕೋರ್ಸನ್ನು ಕಂಪ್ಲೀಟ್ ಮಾಡಿರಬೇಕಾಗುತ್ತೆ ಎಲ್ಲಿ ITIಯಲ್ಲಿ. ಜೊತೆಗೆ ಟೆಕ್ನಿಷಿಯನ್ ಗ್ರೇಡ್ 1 ಸಿಗ್ನಲ್ ಆಗಿರುವವರು candidate should pass diploma engineering ಅಥವಾ ಡಿಗ್ರಿ ಇಂಜಿನಿಯರಿಂಗ್ ಆಗಿರಬೇಕು. BSc physics ಅಥವಾ ಎಲೆಕ್ಟ್ರಾನಿಕ್ಸ್, ಕಂಪ್ಯೂಟರ್, IT instrumentation ನೀವು ಕಂಪ್ಲೀಟ್ ಮಾಡಿರಬೇಕಾಗುತ್ತೆ. ಇವು ಟೆಕ್ನಿಷಿಯನ್ ಕೋರ್ಸ್ಗಳಿಗೆ ಮುಗಿಸಿರಬೇಕು ಟೆಕ್ನಿಷಿಯನ್ ಸಂಬಂಧಪಟ್ಟ ಹಾಗೆ. ಇದು ಗ್ರೇಡ್ 3 ಹಾಗೆ ಸಿಗ್ನಲ್ ಗ್ರೇಡ್ 1 ಸಿಗ್ನಲ್ ಪೋಸ್ಟ್ಗಳು ಇರುವಂಥದ್ದು. ಹಾಗೆ ವೇಕೆನ್ಸಿ ಖಾಲಿ ಇರುವುದನ್ನು ನೋಡೋದಾದರೆ ಇಲ್ಲಿ ನೋಡಿ, ಟೆಕ್ನಿಷಿಯನ್ ಗ್ರೇಡ್ 1 ಸಿಗ್ನಲ್ಲು 1092 ಇದೆ. ಹಾಗೆಯೇ ಟೆಕ್ನಿಷಿಯನ್ ಗ್ರೇಡ್ 3 8052 ಹುದ್ದೆಗಳಿದೆ. ಹಾಗೆ technician grade 3 workshop plus PUS ಅಂತಿದೆ, ಅದು 5154 ಹುದ್ದೆಗಳಿವೆ. ಒಟ್ಟಾರೆಯಾಗಿ ನಮಗೆ ವೇಕೆನ್ಸಿ ಬಂದುಬಿಟ್ಟು 14,298 ವೇಕೆನ್ಸಿ ಖಾಲಿ ಇರೋದು. ಹಾಗೆಯೇ ಇಲ್ಲಿ 18ರಿಂದ 36 ವರ್ಷಗಳು ನಮಗೆ ಏಜ್ ಲಿಮಿಟ್ಸನ್ನು ಕಾಣಬಹುದು. ಹಾಗೆ ಟೆಕ್ನಿಷಿಯನ್ ಗ್ರೇಡ್ 3 ಹಾಗೆ ವರ್ಕ್ಶಾಪ್ ಇವರಿಗೆ 19ರಿಂದ 40 ವರ್ಷಗಳು ಏಜ್ ಲಿಮಿಟ್ ಇರುತ್ತೆ. ಅದೇ ರೀತಿಯಾಗಿ ಅಪ್ಲಿಕೇಶನನ್ನು ಭರ್ತಿ ಮಾಡುವವರಿಗೆ ಅಪ್ಲಿಕೇಶನ್ ಫೀಸನ್ನು ನೋಡೋದಾದರೆ, ಯಾರ್ಯಾರು ಜನರಲ್ ಕ್ಯಾಂಡಿಡೇಟ್ ಹಾಗೆ SC ST ex service ಮ್ಯಾನ್ಗಳು ಮತ್ತು ಫೀಮೇಲ್ ಕ್ಯಾಂಡಿಡೇಟು ಹಾಗೆ ಎಕನಾಮಿಕ್ ವೀಕರ್ ಸೆಕ್ಷನ್ ಬ್ಯಾಕ್ವರ್ಡ್ ಕ್ಲಾಸಸನ್ನು ಬಿಟ್ಟು ಅವರಿಗೆ ಮಿಕ್ಕುಳಿದವರಿಗೆ 500 ರೂಪಾಯಿ ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. ಹಾಗೆ ಮೈನಾರಿಟಿ ಕ್ಯಾಂಡಿಡೇಟು, ಎಕನಾಮಿಕ್ ಬ್ಯಾಕ್ವರ್ಡ್ ಕ್ಲಾಸಸ್ಸಲ್ಲಿ ಬರುವಂಥವರಿಗೆ SC STಗಳಿಗೆ ಫೀಮೇಲ್ ಕ್ಯಾಂಡಿಡೇಟ್ಗಳಿಗೆ 250 ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. ಇವು ಒಟ್ಟಾರೆಯಾಗಿ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಮಾತ್ರ ಸಲ್ಲಿಸಬೇಕಾಗಿರುತ್ತೆ. ಹಾಗೆ ಆನ್ಲೈನ್ ಪೇಮೆಂಟು ಸಹ ಡೆಬಿಟ್ ಕಾರ್ಡ್ ಬ್ಯಾಂಕಿಂಗ್ ಮೂಲಕ ನೀವು ಆನ್ಲೈನ್ ಪೇಮೆಂಟನ್ನು ಮಾತ್ರ ಮಾಡಬಹುದಾಗಿರುತ್ತೆ. ಹೀಗೆ ಅದೇ ರೀತಿಯಾಗಿ ಈ ಕೆಳಗಡೆ ನಾನು ನೋಡುತ್ತಿರುವ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಅಪ್ಲಿಕೇಶನ್ ಲಿಂಕು ಅನ್ನು ಕೊಟ್ಟಿರ್ತೀನಿ, ಜೊತೆಯಲ್ಲಿ notification ಲಿಂಕನ್ನು ಸಹ ಕೊಟ್ಟಿರ್ತೀನಿ. ಇನ್ನೊಂದು ಸರಿ ನೀವು ಈ ನೋಟಿಫಿಕೇಷನನ್ನು ಕೆಳಗಡೆ ನೋಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕ್ಲಿಕ್ ಮಾಡಿಕೊಳ್ಳೋದ್ರ ಮೂಲಕ ನೋಡಬಹುದಾಗಿರುತ್ತೆ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನೋಡುತ್ತಿರುವ ಇನ್ನೊಂದು ಲಿಂಕನ್ನು ಕೊಟ್ಟಿರ್ತೀನಿ, ವಾಟ್ಸಪ್ ಗ್ರೂಪ್ಗೂ ಸಹ ತಾವು ಜಾಯಿನ್ ಆಗಬಹುದು. ಇತರ ಎಕ್ಸಾಮಿನೇಷನ್ ಲಿಂಕ್ಗಳನ್ನು ಅಲ್ಲಿ ಕೊಡ್ತಾ ಇರ್ತೀವಿ. ಅದೇ ರೀತಿಯಾಗಿ ಇಂತಹ ಮಾಹಿತಿಗಳು ತಮಗೆ ಇಷ್ಟ ಆಗಿದೆಂದಾದಲ್ಲಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ನೋಡುತ್ತಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ತಮಗೆ ಈ ಚಾನಲ್ನಲ್ಲಿ ಎಕ್ಸಾಮ್ ಸ್ಟಡಿ ಮಟೀರಿಯಲ್ಸ್ಗಳ ಜೊತೆ ಎಕ್ಸಾಮ್ ಸ್ಟಡಿ ಮಟೀರಿಯಲ್ ಸಹ ಕೊಡ್ತಾ ಇರ್ತೀವಿ. ಜೊತೆಯಲ್ಲಿ ನಿಮಗೆ ಇಂತಹ ಹೊಸ ಹೊಸ ನೋಟಿಫಿಕೇಷನ್ಗಳ ಕುರಿತು ಮಾಹಿತಿಯನ್ನು ಸಹ ಇಲ್ಲಿ ಸಿಗ್ತಾ ಇರುತ್ತೆ.
Hello guys, thank you for watching video. Please subscribe this channel. ಹಾಗೆ ನಿಮ್ಮ ಸಜೆಷನನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಇತರರಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ನಿಮಗೋಸ್ಕರ new video upload soon. Waiting for next video.